ಬುದ್ಧಿಯ ಶಕ್ತಿ. ಒಂದು ಕಾಲದಲ್ಲಿ ದಟ್ಟವಾದ ಅರಣ್ಯವೊಂದಿತ್ತು. ಆ ಕಾಡಿನಲ್ಲಿ ಅನೇಕ ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದರು. ಜಿಂಕೆ, ಮೊಲ, ಕಪಿ, ನರಿ, ಆನೆ, ಹಕ್ಕಿಗಳು ಒಬ್ಬರನ್ನೊಬ್ಬರು ಗೌರವಿಸಿ ಸಹಕಾರದಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ಆ ಕಾಡಿನ ನೆಮ್ಮದಿಗೆ ದೊಡ್ಡ ಅಡ್ಡಿಯಾಗಿದ್ದವನು ಒಬ್ಬನೇ, ಅಹಂಕಾರಿ ಸಿಂಹ. ಆ ಸಿಂಹ ಬಹಳ ಬಲಿಷ್ಠವಾಗಿತ್ತು. ತನ್ನ ಶಕ್ತಿಗೆ ಅದು ಅತಿಯಾಗಿ ಗರ್ವಪಡುತ್ತಿತ್ತು. "ನಾನು ಈ ಕಾಡಿನ ರಾಜ, ನನ್ನ ಮಾತೇ ಕಾನೂನು" ಎಂದು ಅದು ಎಲ್ಲರಿಗೂ ಹೇಳುತ್ತಿತ್ತು. ಬೇಕಾದಾಗ ಬೇಟೆ, ಬೇಕಾದಾಗ ಗರ್ಜನೆ. ಯಾರೂ ಅದನ್ನು ಪ್ರಶ್ನಿಸುವ ಧೈರ್ಯವಿರಲಿಲ್ಲ. ಸಿಂಹದ ಅಹಂಕಾರ ದಿನೇ ದಿನೇ ಹೆಚ್ಚುತ್ತಿತ್ತು. ಹೊಟ್ಟೆ ತುಂಬಿದ್ದರೂ ಮತ್ತೊಂದು ಪ್ರಾಣಿಯನ್ನು ಕೊಲ್ಲುತ್ತಿತ್ತು. ಕೆಲವೊಮ್ಮೆ ಆಟವಾಡುವಂತೆ ಪ್ರಾಣಿಗಳನ್ನು ಭಯಪಡಿಸುತ್ತಿತ್ತು. ಕಾಡಿನ ಪ್ರಾಣಿಗಳ ಜೀವನ ಭಯದಲ್ಲೇ ಸಾಗುತ್ತಿತ್ತು. ಒಂದು ದಿನ ಎಲ್ಲಾ ಪ್ರಾಣಿಗಳು ಗುಪ್ತವಾಗಿ ಸೇರಿಕೊಂಡವು. "ಇನ್ನು ಹೀಗೆ ಮುಂದುವರೆದರೆ ನಾವು ಬದುಕಲು ಸಾಧ್ಯವಿಲ್ಲ" ಎಂದು ಜಿಂಕೆ ಅತ್ತುಕೊಂಡು ಹೇಳಿತು. "ಸಿಂಹವನ್ನು ಎದುರಿಸಲು ನಮಗೆ ಶಕ್ತಿಯಿಲ್ಲ" ಎಂದು ಆನೆ. ಆಗ ನರಿ ಮೌನವಾಗಿ ಕುಳಿತು ಯೋಚಿಸತೊಡಗಿತು. ಸ್ವಲ್ಪ ಹೊತ್ತಿನ ಬಳಿಕ ನರಿ ಹೇಳಿತು, "ಶಕ್ತಿಯಿಂದ ಶಕ್ತಿಯನ್ನು ಸೋಲಿಸಲು ಆಗುವುದಿಲ್ಲ, ಆದರೆ ಬುದ್ಧಿಯಿಂದ ಸಾಧ್ಯ." ಪ್ರಾಣಿಗಳು ನರಿಗೆ ಗಮನಕೊಟ್ಟವು. "ನಾವು ಸಿಂಹದ ಬಳಿ ಹೋಗಿ ಒಂದು ಒಪ್ಪಂದ ಮಾಡೋಣ. ಪ್ರತಿದಿನ ಒಬ್ಬ ಪ್ರಾಣಿ ಸ್ವಯಂ ಸಿಂಹದ ಬಳಿ ಹೋಗುತ್ತೇವೆ. ಹೀಗೆ ಮಾಡಿದರೆ ಉಳಿದವರಿಗೆ ಜೀವ ಉಳಿಯಬಹುದು" ಎಂದಿತು ನರಿ. ಎಲ್ಲರಿಗೂ ಆ ಯೋಚನೆ ಇಷ್ಟವಾಯಿತು. ಸಿಂಹಕ್ಕೂ ಇದು ಒಪ್ಪಿತು. ಹೀಗೆ ದಿನಗಳು ಸಾಗಿದವು. ಒಂದು ದಿನ ನರಿ ಹೋಗಬೇಕಾದ ಸರದಿ ಬಂತು. ಆದರೆ ನರಿ ಉದ್ದೇಶಪೂರ್ವಕವಾಗಿ ತಡವಾಗಿ ಸಿಂಹದ ಬಳಿ ಹೋಯಿತು. ಸಿಂಹ ಕೋಪದಿಂದ ಗರ್ಜಿಸಿತು. "ನಿನ್ನ ಧೈರ್ಯ ಹೇಗೆ, ಇಷ್ಟು ತಡ?" ಎಂದು ಕೂಗಿತು. ನರಿ ಶಾಂತವಾಗಿ ಉತ್ತರಿಸಿತು, "ಮಹಾರಾಜ, ತಪ್ಪು ನನ್ನದಲ್ಲ. ದಾರಿಯಲ್ಲಿ ಇನ್ನೊಂದು ಸಿಂಹ ನನ್ನನ್ನು ತಡೆದು, ನಾನು ಈ ಕಾಡಿನ ರಾಜ ಎಂದು ಹೇಳಿತು. ನಿಮ್ಮ ಬಳಿ ಬರಲು ಬಿಡಲೇ ಇಲ್ಲ." ಇದನ್ನು ಕೇಳಿ ಸಿಂಹದ ಅಹಂಕಾರಕ್ಕೆ ಬೆಂಕಿ ಬಿದ್ದಂತಾಯಿತು. "ನನ್ನಿಗಿಂತ ದೊಡ್ಡ ಸಿಂಹವೇ? ಅದನ್ನು ಈಗಲೇ ನೋಡಬೇಕು" ಎಂದು ಗರ್ಜಿಸಿತು. ನರಿ ಅದನ್ನು ಒಂದು ಆಳವಾದ ಬಾವಿಯ ಬಳಿಗೆ ಕರೆದುಕೊಂಡು ಹೋಯಿತು. "ಅವನು ಇಲ್ಲಿ ವಾಸಿಸುತ್ತಾನೆ" ಎಂದಿತು. ಸಿಂಹ ಬಾವಿಗೆ ತಲೆ ಹಾಕಿ ನೋಡಿತು. ಒಳಗೆ ತನ್ನ ಪ್ರತಿಬಿಂಬ ಕಾಣಿಸಿತು. ಅದನ್ನು ಮತ್ತೊಂದು ಸಿಂಹ ಎಂದು ಭಾವಿಸಿ ಗರ್ಜಿಸಿತು. ಪ್ರತಿಬಿಂಬವೂ ಗರ್ಜಿಸಿದಂತೆ ಕಂಡಿತು. "ನನ್ನನ್ನು ಅನುಕರಿಸುವ ಧೈರ್ಯ!" ಎಂದು ಕೋಪಗೊಂಡ ಸಿಂಹ ಬಾವಿಗೆ ಹಾರಿತು. ಆಳವಾದ ಬಾವಿಯಲ್ಲಿ ಬಿದ್ದು ತನ್ನ ಅಹಂಕಾರಕ್ಕೆ ತಾನೇ ಬಲಿಯಾದಿತು. ನರಿ ಮೌನವಾಗಿ ಅಲ್ಲಿಂದ ಹೊರಟಿತು. ಸಿಂಹ ಇಲ್ಲದ ಕಾಡು ಮತ್ತೆ ಶಾಂತವಾಯಿತು. ಪ್ರಾಣಿಗಳು ನಿಶ್ಚಿಂತರಾಗಿ ಬದುಕಲು ಆರಂಭಿಸಿದವು. ಎಲ್ಲರೂ ನರಿಯ ಬುದ್ಧಿಯನ್ನು ಮೆಚ್ಚಿದರು. ಒಂದು ದಿನ ಜಿಂಕೆ ನರಿಗೆ ಕೇಳಿತು, "ನೀನು ಬಲಿಷ್ಠನಲ್ಲ, ಆದರೆ ನಮ್ಮೆಲ್ಲ ರಕ್ಷಿಸಿದೆ. ಹೇಗೆ?" ನರಿ ನಗುತ್ತಾ ಹೇಳಿತು, "ಶಕ್ತಿ ಕ್ಷಣಿಕ, ಆದರೆ ಬುದ್ಧಿ ಶಾಶ್ವತ."
ಆ ದಿನದಿಂದ ಕಾಡಿನ ಎಲ್ಲಾ ಪ್ರಾಣಿಗಳೂ ಒಂದು ಪಾಠ ಕಲಿತವು. ಅಹಂಕಾರ ನಾಶಕ್ಕೆ ದಾರಿ ಮಾಡಿಕೊಡುತ್ತದೆ. ಬುದ್ಧಿ ಮತ್ತು ವಿವೇಕ ಜೀವನಕ್ಕೆ ದಾರಿ ತೋರಿಸುತ್ತವೆ. ನೀತಿ: ಅಹಂಕಾರವು ಮನುಷ್ಯನನ್ನು ಅಂಧನಾಗಿಸುತ್ತದೆ. ಬುದ್ಧಿ ಮತ್ತು ವಿವೇಕವೇ ನಿಜವಾದ ಶಕ್ತಿ.